Madhur Brahmakalasha ಬಹಳಷ್ಟು ಅಚ್ಚುಕಟ್ಟಾಗಿ ಮೂಡಿ ಬರ್ತಾ ಇದ್ದು, ಆ ಭಕ್ತಾದಿಗಳಿಗೆಲ್ಲರಿಗೂ ದಿನನಿತ್ಯದ ನಾಲ್ಕು ಹೊತ್ತು ಕೂಡ ಊಟೋಪಚಾರದ ವ್ಯವಸ್ಥೆ ಬಹಳ ಶಿಸ್ತಿನಿಂದ ನಡೀತಾ ಇದೆ. ಅದೇ ರೀತಿ ಈ ಊಟೋಪಚಾರದ ನಂತರ ಅದರ ಸ್ವಚ್ಛತಾ ಕಾರ್ಯ ಇರ್ಬೋದು ಹಾಗೂ ನೀರಿನ ವ್ಯವಸ್ಥೆ ಇರ್ಬೋದು, ಇದನ್ನೊಂದು ತಂಡ ಕಳೆದ ಬ್ರಹ್ಮಕಲಶ ಆರಂಭ ಆದ ದಿನದಿಂದ ಇಲ್ಲಿಯ ತನಕ ಬಹಳ ಶಿಸ್ತುಬದ್ಧವಾಗಿ ನಡ್ಸ್ಕೊಂಡು ಬರ್ತಾ ಇದೆ. ಆ ತಂಡದ ಜೊತೆ ನಾವಿದ್ದೇವೆ, ಆ ತಂಡದ ಒಟ್ಟಿಗೆ ಮಾತಾಡೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಜಗನ್ನಾಥ ಅಂತ. ನಾವು ಕಾಸರಗೋಡು, ನಾವೆಲ್ಲರೂ ಕಾಸರಗೋಡು ಪರಿಸರದವರು. ಸಾಧಾರಣ ಒಂದು ಅರವತ್ತು ಜನದ ತಂಡ. ನಮ್ಮ ಪ್ಲಂಬಿಂಗ್ನ ಕೆಲಸ ಸಾಧಾರಣ ಒಂದು ತಿಂಗಳು ಮೊದಲೇ ನಾವು ಇದರ ಕೆಲಸವನ್ನು ಶುರು ಮಾಡಿದ್ದೇವೆ. ಬಾಕಿ ಎಲ್ಲ ಕೆಲಸದಲ್ಲಿ ನಿರಂತರವಾಗಿ ಎಲ್ಲರೂ ಕೂಡ ಸಹಾಯ ಸಹಕಾರ, ನಮ್ಮ ಕಮಿಟಿ ಕೂಡ ಹುಷಾರಿದೆ. ಮತ್ತೆ ಪ್ರಕಾಶ್ ಅವರು ಹೇಳ್ತಾರೆ ಬಾಕಿ ವಿಷಯ.
ನಾವೀಗ ಇಲ್ಲಿ ಬ್ರಹ್ಮಕಲಶ ಸ್ಟಾರ್ಟ್ ಆಗೋದಕ್ಕೆ ಮುಂಚೆ ನಾವು ಇದರ ಕೆಲಸ ಮಾಡ್ತಿದ್ದೇವೆ ಪ್ಲಂಬಿಂಗ್. ಅದು ಕಳೆದ ಮೇಲೆ ಈಗ ಬ್ರಹ್ಮಕಲಶ ಸ್ಟಾರ್ಟ್ ಆಯ್ತು. ಅದರಿಗೆ ಇವತ್ತಿನವರೆಗೆ ಯಾವ ಒಂದು ತೊಂದರೆ ಇಲ್ಲದೆ ಒಳ್ಳೆ ರೀತಿಯಲ್ಲಿ ಹೋಗ್ತಾ ಉಂಟು. ಹಾಗೆ ನಮ್ಮ ನೀರಿನ ವ್ಯವಸ್ಥೆ, ನೀರಿನ ಅದು ಅದೇ ಅದೇ ತರ ನಮ್ಮ ಕ್ಲೀನಿಂಗ್ನ ವ್ಯವಸ್ಥೆ, ಕ್ಲೀನಿಂಗ್ ನೀರು ಕೊಂಡೋಗುದು. ಹಾಗೆ ನಮ್ಮ ವಾಸಣ್ಣವರಿದ್ದಾರೆ, ಅವರು ನೀರು ಕೊಂಡೋಗಿ ಅವರೊಟ್ಟಿಗೆ ನಾವು ಅವರ ಹಿಂದೆ ನಾವು ಹೆಲ್ಪ್ ಮಾಡಿ ಅವರಿಗೆ ಬೇಕಾದ ವ್ಯವಸ್ಥೆ ಮಾಡ್ತಿದ್ದೇವೆ. ನಮ್ಮ ಪ್ಲಂಬಿಂಗ್ ಅಲ್ಲದೆ ಕೂಡ ಅದಕ್ಕೆ ಸಹ ನಾವು ವ್ಯವಸ್ಥೆ ಮಾಡಿ ಒಳ್ಳೆ ರೀತಿಯಲ್ಲಿ ಈಗ ಕೊಂಡೋಗ್ತಿದ್ದೇವೆ. ಅದು ದೇವರು ಇದುವರೆಗೆ ಯಾವ ತೊಂದರೆ ಕೊಡದೆ ಈ ಇವತ್ತಿನವರೆಗೆ ಯಾವ ತೊಂದರೆ ಆಗ್ಲಿಲ್ಲ. ಮತ್ತೆ ನಮ್ಮ ಎಲ್ಲಾ ಟೀಮ್ ಅಂದ್ರೆ ನಾವೊಂದು ಅರವತ್ತು ಜನ ಇದ್ದೇವೆ. ಮೂವತ್ತು ಮೂವತ್ತು ಶಿಫ್ಟ್ ಮಾಡಿ ಬೆಳಿಗ್ಗೆಯಿಂದ ಸಂಜೆವರೆಗೆ, ಸಂಜೆಯಿಂದ ಪುನಃ ರಾತ್ರಿ ಬೆಳಿಗ್ಗೆವರೆಗೆ ನಾವಿಲ್ಲಿ ಅದರ ವ್ಯವಸ್ಥೆ ಮಾಡ್ತಿದ್ದೇವೆ, ನೀರಿನ ವ್ಯವಸ್ಥೆ. ಅದೀಗ ಯಾವ ಒಂದು ತೊಂದರೆ ಇಲ್ಲದೆ ಇದುವರೆಗೆ ಮುಟ್ಟಿದೆ. ಇನ್ನು ನಾಳೆ ಒಂದು ದಿವಸ, ನಾಳ್ದು ಒಂದು ದಿವಸ ಉಂಟು. ಅದು ಸಹ ಅದು ಒಳ್ಳೆ ರೀತಿಯಲ್ಲಿ ಹೋಗಿತ್ತಂತ ನಮ್ಗೆ ಅದರ ನಂಬಿಕೆ ಉಂಟು. ಆದ ಕಾರಣ ಅದು ಈಗ ಒಳ್ಳೆ ಚಂದದಲ್ಲಿ ಹೋಗ್ತಾ ಉಂಟು. ಹಾಗೆ ನಮ್ಮ ಇಲ್ಲಿ ಜಗ್ಗಣ್ಣ ಮತ್ತೆ ವಾಸವಣ್ಣ ಮತ್ತೆ ಇವರು ರವಿಗಟ್ಟಿ ಮತ್ತೆ ನಮ್ಮ ಗಂಗಣ್ಣ ಮತ್ತೆ ನಮ್ಮ ನವೀನಣ್ಣ ಎಲ್ಲರೂ ಸೇರಿ ನಾವು ಇವತ್ತು ಮಾಡ್ತಿದ್ದೇವೆ ಈ ವ್ಯವಸ್ಥೆ. ವಾಸಣ್ಣ ವೇಸ್ಟ್ ನೀರು ಟ್ಯಾಂಕ್ ಅಲ್ಲಿ ನಮ್ಮ ಲಾರಿಯಲ್ಲಿ ಕೊಂಡೋಗ್ತಿದ್ದಾರೆ. ಅವರು ಅವರಿಗೆ ಬೇಕಾದ ಹೆಲ್ಪ್ ನಾವು ಇಲ್ಲಿಂದ ಮಾಡ್ತಿದ್ದೇವೆ. ಅವರಿಗೆ ಬೇಕಾದ ಮೋಟರಿನ ವ್ಯವಸ್ಥೆ, ಅದನ್ನು ಖಾಲಿ ಮಾಡ್ಲಿಕ್ಕೆ ಬೇಕಾದ ಅವರಿಗೆ ಹೆಲ್ಪ್ ನಾವು ಮಾಡ್ತಿದ್ದೇವೆ. ಅದು ಈಗ ಚಂದಲ್ಲಿ ಹೋಗ್ತುಂಟು. ಮತ್ತೆ ರವಿ ಗಟ್ಟಿ ಅಂತ ಹೇಳಿದ್ದಾರೆ ನಮ್ಮ ಇವರು ಹಿರಿಯರು, ಅವರು ಮಾತಾಡ್ತಾರೆ.
ಹಿರಿಯರು ಮತ್ತೆ ಚೇರ್ಮನ್.
ಹೇಳಿ, ಇವರೀಗ ಪ್ಲಂಬಿಂಗಿನ ಬಗ್ಗೆ ಹೇಳಿದ್ರು, ಕ್ಲೀನಿಂಗಿನ ಬಗ್ಗೆ ಹೇಳಿದ್ರು, ನೀವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ? ಈಗ ಇಷ್ಟು ಜನರದ ಒಂದು ತಂಡ ಎರಡು ಶಿಫ್ಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಇಷ್ಟು ದಿನದಿಂದ, ಇನ್ನೂ ಎರಡು ದಿನಗಳ ಕಾಲ ಬ್ರಹ್ಮಕಲಶ ನಡೀಲಿಕ್ಕುಂಟು, ಹೇಗಿದೆ ನಿಮ್ಮ ತಂಡ?
ನೋಡಿ, ನಾವು ಕಳೆದ ಒಂಬತ್ತನೇ ತಾರೀಕಿನಿಂದ ಈ ಪ್ಲಂಬಿಂಗಿನ ಕೆಲಸ ಪ್ರಾರಂಭಗೊಂಡು ಇವತ್ತಿಗೆ ನಮ್ಮ ಮೂಡಪ್ಪ ಸೇವೆ ನಡೆಯುತ್ತಿದೆ. ಅದರೆಡೆಗೆ ಈ ನೀರಿನ ಸೌಕರ್ಯವನ್ನು ಮಾಡಲು ನಮ್ಮ ಅಂದರೆ ಕಾಸರಗೋಡು ಜಿಲ್ಲೆಯ ಎಲ್ಲ ಪ್ಲಂಬರ್ಸು ಬಹಳ ಶ್ರಮಪಟ್ಟು ಈ ಕೆಲಸವನ್ನು ಮಾಡಿ ಈಗ ಸ್ವಲ್ಪ ಆರಾಮದಲ್ಲಿ ನಾವು ಇದನ್ನು ನಿರ್ವಹಿಸುತ್ತಿದ್ದೇವೆ. ಅಂದರೆ ಕೆಲವು ಈಗ ಮಳೆ ಎಲ್ಲ ಬಂದು ಸ್ವಲ್ಪ ತೊಂದರೆ ಆಯಿತು. ಆದರೂ ನಮ್ಮ ಈ ಪ್ಲಂಬರ್ಸ್ ಒಳ್ಳೆ ನುರಿತ ಪ್ಲಂಬರ್ಸ್ನವರು, ಅವರು ಏನೇ ತೊಂದರೆ ಬಂದರೂ ಆಗಲೇ ಅದಕ್ಕೆ ಬೇಕಾದ ಸಾಮಗ್ರಿ ಆಗ್ಲಿ, ಅದರ ಮಣ್ಣು ತೆಗೆಯು ಯಾವುದೇ ಕಡಿಮೆ ಇಲ್ಲದಂತ ಕೆಲಸವನ್ನು ಮಾಡಿ ಬಹಳ ಅಚ್ಚುಕಟ್ಟಾಗಿ ಈ ಕೆಲಸವನ್ನು ನಿರ್ವಹಿಸುತ್ತಿದ್ದಾರೆ. ಅದು ನಮ್ಮ ಆ, ಈ ಸಮಿತಿಯ ಅಂದ್ರೆ ನಮ್ಮ ಪ್ಲಂಬರ್ಸ್ ನಾವೀಗ ಅಂದ್ರೆ ಎಲ್ಲ ಸಹಾಯಾರ್ಥವಾಗಿ ಎಲ್ಲಿ ಬೇಕಾದ್ರೂ ಮಾಡ್ಬೋ ಮಾಡ್ಬೋದು ಎಂಬ ಒಂದು ಧೈರ್ಯ ನಮ್ಮ ಪ್ಲಂಬರ್ಸಿಗಿದೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಅವರಿಗೆ ಉತ್ಸಾಹಕ್ಕೋಸ್ಕರ ಮಾತ್ರ ನಾವು ಕೂತ್ಕೊಳ್ಳುದು. ಅವರೆಲ್ಲ ಕೆಲಸ ಎಲ್ಲ ಅವರೇ ಮಾಡುದು. ಅಂದ್ರೆ ಅಷ್ಟು ನುರಿತವರು, ನುರಿತ ಅಂದ್ರೆ ಎಲ್ಲಾ ಕಡೆಯಲ್ಲಿ ಪ್ಲಂಬಿಂಗ್ ಮಾಡಿ ನುರಿತ ವ್ಯಕ್ತಿಗಳು. ಅದರಲ್ಲಿ ಈಗ ನಮ್ಮ ಚೇರ್ಮನ್ ಆಗಿ ನವೀನ್ ಉಳಿದರ್ಕ ಅವರು ನಿರ್ವಹಿಸ್ತಿದ್ದಾರೆ. ಅದೇ ರೀತಿ ಎಲ್ಲರೂ ಒಳ್ಳೆ ರೀತಿಯಲ್ಲಿ ನಮ್ಮ ನಮ್ಮ ಮತ್ತೆ ಕ್ಲೀನಿಂಗ್ ವಾಸವಣ್ಣ ಇದ್ದಾರೆ. ಅವರು ನಾವು ಎಲ್ಲ ಒಟ್ಟಿಗೆ ಸೇರಿಕೊಂಡು ಕೆಲವು ಸಮಯ ನಮಗೆ ಅವರಿಗೆ ಸಹಾಯ ಮಾಡ್ಲಿಕ್ಕೋಸ್ಕರ ನಾವು ಸಹ ಮುಂದೆ ಆಗ್ತೇವೆ. ನಮ್ಮ ಪ್ಲಂಬರ್ಸ್ ಅವರು ಹೋಗ್ತಾರೆ. ಅಂದ್ರೆ ಅವರು ಸ್ವಲ್ಪ ಜನ ಕಡಿಮೆ ಇದ್ದಾರೆ, ಆದರೂ ಏನು ಬಿಟ್ಟು ಕೊಡ್ಲಿಲ್ಲ. ನಾವು ಈಗ ಕ್ಲೀನಿಂಗ್ ಮುಖ್ಯ, ಈ ಸ್ಥಳದಲ್ಲಿ ಕ್ಲೀನಿಂಗ್ ಮುಖ್ಯ ಇಂತಹ ವ್ಯವಸ್ಥೆಯಲ್ಲಿ. ಆದ್ರೆ ಅದನ್ನು ಸಹ ನಾವು ಮಾಡಿಕೊಂಡು ಮತ್ತೆ ನೀರಿನ ವ್ಯವಸ್ಥೆ ಮಾಡಿಕೊಂಡು ಇದುವರೆಗೆ ದೇವರ ಸಿದ್ಧಿವಿನಾಯಕನ ಕೃಪೆಯಿಂದಾಗಿ ಎಲ್ಲಾ ಕಾರ್ಯವನ್ನು ನಾವು ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿದ್ದೇವೆ. ಪ್ಲಂಬರ್ಸ್ನವರಿಗೆ ಎಲ್ಲ ನಮ್ಮ ಆ ಈ ಪ್ಲಂಬರ್ ಅಂದ್ರೆ ಹಾರ್ಡ್ವೇರ್ಸ್ನವರಾಗ್ಲಿ ಅಲ್ಲ ಇನ್ನಿತರ ಕಾಸರಗೋಡು ಜಿಲ್ಲೆ ಎಲ್ಲ ಅಂಗಡಿಯವರು ಅಂದ್ರೆ ಮಾಲಕರು ನಮಗೆ ಹನ್ನೆರಡು ದಿವಸ ಹನ್ನೆರಡು ಟೀ ಶರ್ಟಿನ ಸ್ಪಾನ್ಸರ್ ಮಾಡಿದ್ದಾರೆ. ಅದೇ ರೀತಿ ಈ ವ್ಯವಸ್ಥೆಗೆ ನಾಲ್ಕು ಬೋರುಗಳನ್ನು ನಮ್ಮ ಪ್ಲಂಬರ್ಸ್ನವರ ಮುಖಾಂತರ ನಾಲ್ಕು ಬೋರುಗಳನ್ನು ಬೋರುಗಳನ್ನು ಹಾಕಿ ನಾಲ್ಕು ಮೋಟರ್ ಅನ್ನು ಸಹಾಯಾರ್ಥವಾಗಿ ಕೊಟ್ಟು ದೇವಸ್ಥಾನಕ್ಕೆ ಒಂದು ಉಪಕಾರ ಆಗಲಿ ಅಂತ ಎಂಬ ಒಳ್ಳೆ ಮನೋ ಮನೋಭಾವದಿಂದ ಈ ಇದನ್ನು ಪೂರ್ತಿಗೊಳಿಸಿರಿ. ನೀರಿಗೆ ಟ್ಯಾಂಕ್ ಬೇಕಾದಲ್ಲೂ ಈಗ ನಮ್ಮ ನೀರಿನ ಒಂದು ಸ್ಥಳದಲ್ಲಿ ಐದು ಸಾವಿರದ ಐದು ಟ್ಯಾಂಕು, ಒಂದು ಸ್ಥಳದಲ್ಲಿ ಐದು ಸಾವಿರದ ಮೂರು ಟ್ಯಾಂಕು, ಒಂದು ಸ್ಥಳದಲ್ಲಿ ಐದು ಸಾವಿರದ ಒಂದು ಟ್ಯಾಂಕು, ಇದೇ ರೀತಿ ಎಲ್ಲಾ ರೀತಿಯಲ್ಲಿ ಯಾವುದೇ ಕಡಿಮೆ ಇಲ್ಲ. ಮತ್ತೆ ಎಲ್ಲಾ ವೇಸ್ಟ್ ಹೊಂಡಗಳಿಗೆ ಮೋಟರ್ ಹಾಕಿಕೊಂಡು ಅಂದ್ರೆ ನಾವು ಎಲ್ಲಾ ಸೌಕರ್ಯವನ್ನು ಅದು ಅಚ್ಚಡಕ ಅಂದ್ರೆ ಆ ನಿಮಿಷಕ್ಕೆ ಸರಿಯಾಗಿ ಮಾಡ್ತಾ ಇದ್ದೇವೆ. ಅಂದ್ರೆ ನಮ್ಮಲ್ಲಿ ಈಗ ಬೇಕಾದ ವ್ಯವಸ್ಥೆಗಳನ್ನು ಮಾಡಿಕೊಂಡು ಈ ಸಾಮಾನುಗಳನ್ನು ಸಾಮಗ್ರಿಗಳನ್ನು ತಂದಿಟ್ಟುಕೊಂಡು ಎಲ್ಲಾ ವ್ಯವಸ್ಥೆಗಳನ್ನು ಮಾಡಿಕೊಂಡು ನಮ್ಮ ಏನೋ ದೇವರ ಒಂದು ದಯೆಯಲ್ಲಿ ಒಂದು ಮಕ್ಕಳ ಒಂದು ತಾಯಿಯ ಮಕ್ಕಳಂತೆ ನಾವು ಇದರ ಕೆಲಸ ಮಾಡ್ತಿದ್ದೇವೆ. ಎಲ್ಲ ಅದು ಎಲ್ಲಿಯೂ ಸಿಗದಂತ ನನ್ನ ನನ್ನ ಬಾಳಿನಲ್ಲಿ ಅಂದ್ರೆ ನನ್ನ ಈ ಜೀವನದಲ್ಲಿ ಎಲ್ಲಿಯೂ ಸಿಗದಂತ ಒಂದು ವ್ಯವಸ್ಥೆಯಾಗಿದೆ ಅಂತ ನನ್ನ ಅನಿಸಿಕೆ.
ಅವರು ಹೇಳಿದಾಗೆ ಆ, ಈ ನೀರಿನ ವೇಸ್ಟ್ ಅನ್ನೆಲ್ಲ ದಿ- the- ದಿನನಿತ್ಯ ಸಾಗಿಸ್ತಾ ಇದ್ದೀರಿ ಈ ಸ್ಥಳದಿಂದ. ನಿಮ್ಮ ಕೆಲಸ ಹೇಗೆ ನಡೀತಾ ಉಂಟು, ಹೇಗೆ ಸಪೋರ್ಟ್ ಇದೆ ಇಲ್ಲಿ?
ಇಲ್ಲಿ ನಮ್ಗೆ ಫುಲ್ ಸಪೋರ್ಟ್ ಇರೋದು ಈ ಪ್ಲಂಬಿಂಗ್ನವರು. ಅವರಂತೆ ಯಾವ ಹೊತ್ತಿನಲ್ಲಿ ಕರೆದ್ರು, ಮೊನ್ನೆ ರಾತ್ರಿ ಮೂರು ಮುಕ್ಕಾಲಕ್ಕೆ ಕರೆಯುವಾಗ ಬಂದು ನಮ್ಮೊಂದಿಗೆ ಸಹಕರಿಸ್ತಿದ್ದಾರೆ. ಅವರಿಗೆ ಮೊದಲಾಗಿ ಒಂದು ಕೈ ಮುಗಿಬೇಕು. ಯಾಕಂದ್ರೆ ನಾವು ಕ್ಲೀನಿಂಗ್ ಇಲ್ಲದಿದ್ರೆ ಇಲ್ಲಿ ಅನ್ನದಾನ ವ್ಯವಸ್ಥೆ ಸರಿಯಾಗುದಿಲ್ಲ. ಭಗವಂತನ ಒಂದು ಸೇವೆ ಮಾಡ್ಲಿಕ್ಕೆ ನಾವು ಇಲ್ಲಿ ಬಂದಿದ್ದೇವೆ. ಕಳೆದ ಮೂಡಪ್ಪ ಸೇವೆಗೂ ನಮ್ಗೆ ಇಲ್ಲಿ ಭಾಗ್ಯ ಸಿಕ್ಕಿದೆ, ಬರುವ ಈ ಸಲವೂ ಸಿಕ್ಕಿದೆ. ಕ್ಲೀನಿಂಗ್ ಅಂತ ಹೇಳಿದ್ರೆ ನೀವು ನೆನೆಸಿದಾಗೆ ಸಣ್ಣ ಕಾರ್ಯನಲ್ಲ, ಲಕ್ಷ ಲಕ್ಷ ಅಷ್ಟು ಅನ್ನದಾನ ಸೇವೆ ನಡೀತಾ ಉಂಟು ಪ್ರತಿನಿತ್ಯ. ಭಕ್ತಾದಿಗಳನ್ನು ಅತಿಥಿಗಳನ್ನು ಚಂದ ರೀತಿಯಲ್ಲಿ ಕಳಿಸಿಕೊಡ್ಬೇಕಂತ ನಮ್ಮ ಉದ್ದೇಶ.
ಅದು ಒಂದು ಸಾಧಾರಣ ಒಂದು ಐದು ಹೊಂಡಗಳಿವೆ ವೇಸ್ಟ್ ನೀರು ತುಂಬುವ. ರಾತ್ರಿ ಹೊತ್ತಾದ್ರೂ ಎಷ್ಟು ಹೊತ್ತಾದ್ರೂ ಬರ್ತಾರೆ. ಈ ವಾಸಣ್ಣ ಅಂತ ಹೇಳುವವರು ರಾತ್ರಿ ಮಲಗುದೇ ಇಲ್ಲ. ಯಾರು ನಂಬ್ಲಿಕ್ಕಿಲ್ಲ, ರಾತ್ರಿ ಮಲಗುದಿಲ್ಲ ಅಂತ ಹೇಳುವಾಗ ನಮ್ ನಂಬುದಿಲ್ಲ. ಐದು ಗಂಟೆಗೆ ಬಂದ್ರು ಇರ್ತಾರೆ, ಆರು ಗಂಟೆಗೆ ಬಂದ್ರು ಇರ್ತಾರೆ. ನಾವು ಅವರೊಟ್ಟಿಗೆ ಮೂವರು ಸತತವಾಗಿ ಅವರೊಟ್ಟಿಗೆ ಇದ್ದೇವೆ. ಮತ್ತೆ ನಮ್ಮ ಒಟ್ಟಿಗೆ ಒಂದು ತಂಡ ಇದೆ, ವೇಸ್ಟ್ ಕೊಂಡೋಗುವ ತಂಡ, ಇವರ ತಮ್ಮ ಅವರು ಸಹ ರಾತ್ರಿ ಹಗಲು ದುಡಿತಾ ಇದ್ದಾರೆ. ನಮ್ಮಲ್ಲಿ ಸುಮಾರು ಹದಿನೈದು ಮಂದಿ ಇದ್ದಾರೆ ಕೆಲಸದವರು. ಈ ಸಂಪೂರ್ಣ ಅದಕ್ಕೆ ಸಂಪೂರ್ಣ ಸಹಾಯ ಸಿಕ್ಕುದು ಈ ಪ್ಲಂಬಿಂಗ್ನವರು. ಅವರನ್ನು ಮೆಚ್ಚಲೇಬೇಕು. ಯಾಕಂತ ಹೇಳಿದ್ರೆ ಒಂದು ಮೋಟರ್ ನಾವು ಐದಾರು ಮೋಟರ್ ಅನ್ನು ಹಾಕಿ ನೀರನ್ನು ಖಾಲಿ ಮಾಡ್ತಾ ಇದ್ದೇವೆ. ವೇಸ್ಟ್ ನೀರು ಅಂತ ಹೇಳಿದ್ರೆ ದೊಡ್ಡ ಐದು ಹೊಂಡಗಳಿವೆ, ಒಂದು ತಿಳಿ ನೀರಿನ ವ್ಯವಸ್ಥೆ ಉಂಟು, ಅದು ಸಹ ಎಲ್ಲ ಖಾಲಿ ಮಾಡ್ಲಿಕ್ಕೆ ಗಳಿಗೆಗೆ ಒಂದು ಸ್ಪಾನ್ ಮಾಡಿದ ಕೂಡಲೇ ಅಲ್ಲಿ ಮುಟ್ಟುತ್ತಾರೆ. ಅವರ ಸೇವೆಯನ್ನು ಮೆಚ್ಚಲೇಬೇಕು. ನಮ್ಮ ಕ್ಲೀನಿಂಗ್ ಅಂತ ಹೇಳಿದ್ರೆ ಇಲ್ಲಿ ಪರಿಸರ ಈಗ ಮಳೆ ನೀರು ಬಂದು ಇಲ್ಲಿ ನಿಂತಿದೆ, ಆದ್ರೆ ಇವತ್ತು ಎಲ್ಲರೂ ಸೇರಿ ಕ್ಲೀನಿಂಗ್ ಮಾಡಿದೆ, ಯಾರನ್ನು ನಾವು ಬಿಡುವಾಗಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಭಗವಂತನ ಸೇವೆ ಅಂತ ಮಾಡ್ತಾ ಇದ್ದಾರೆ. ಇದೊಂದು ಮಹಾಭಾಗ್ಯ. ಇಂಥ ಭಾಗ್ಯ ನಮ್ಮ ಜನ್ಮ ಕಾಲದಲ್ಲಿ ಸಿಗ್ಲಿಕ್ಕಿಲ್ಲ. ಮಾಣಿಲ ಸ್ವಾಮಿಯವರು ನಮ್ಮ ಬೆನ್ನು ತಟ್ಟಿ ಹೇಳ್ತಾ ಇದ್ದಾರೆ, ನೀವು ಮಾಡುವ ಸೇವೆಗೆ ಭಗವಂತ ನಿಮ್ಮನ್ನು ಕೈ ಬಿಡುವುದಿಲ್ಲ ಅಂತ. ಮಾಣಿಲ ಮೋಹನ್ ದಾಸ್ ಸ್ವಾಮಿಯವರು ನಮ್ಮನ್ನು ಪ್ರತ್ಯೇಕ ಕಂಡು, ನೀವು ನಿಮ್ ಕಡೆ ಕಡೆ ಒಂದು ದಿನ ನನ್ನನ್ನು ಬಂದು ಕಾಣ್ಬೇಕಂತ ನಮ್ಮ ಪ್ರತ್ಯೇಕ ಒಂದು ಆಜ್ಞೆ ಮಾಡಿ ಹೋಗಿದ್ದಾರೆ ಅಂತ ಹೇಳಿದ್ರೆ ಅವ್ರು ಅಷ್ಟು ರಾತ್ರಿ ಹಗಲಂತೆ ಇಲ್ಲಿ ಯಾರು ಬಿಟ್ಟು ಹೋಗ್ಲಿಲ್ಲ. ಯಾರಿಗೆ ಹಸಿವು ದಣಿವು ಯಾರಿಗೆ ಕಂಡಿಲ್ಲ. ಅದು ಮೂಡಪ್ಪ ಸೇವೆ ಗಣಪತಿ ನಮಗೆ ಒಂದು ಕೊಟ್ಟ ಭಾಗ್ಯ ಅಂತ ನೆನೆಸ್ತೇನೆ ಅಂತ ಹೇಳಿದ್ರೆ ಇವರು ಸಹ ಇದ್ದಾರೆ. ಇವರು ನಾವು ಕರೆದ ಕೂಡ್ಲೆ ತನ್ನೆಲ್ಲ ಕೆಲಸವನ್ನು ಬದಿಗೆ ಇಟ್ಟು ಬಂದಿದ್ದಾರೆ. ಕ್ಲೀನಿಂಗ್, ಈ ಕ್ಲೀನಿಂಗ್ ಅಂತ ಹೇಳಿದ್ರೆ ನೀವು ಸಣ್ಣ ಕಾರ್ಯನಲ್ಲ. ಅನ್ನದಾನ ಸೇವೆ ಒಂದು ದಿವಸದ ಎಷ್ಟು ವೇಸ್ಟ್ ಬರ್ತದೆ ಅಂತ ಹೇಳಿದ್ರೆ ಅದು ಲೆಕ್ಕಕ್ಕೆ ಮಾಡ್ಲಿಕ್ಕೆ ಸಾಧ್ಯ. ಇವರ ತಮ್ಮ ಅಂತ ಹೇಳಿದ್ರೆ ಒಂದು ನಿಮಿಷ ನಿದ್ದೆ ಮಾಡುದಿಲ್ಲ. ಪ್ಲಂಬಿನವರು ಎಲ್ಲರೂ ಸೇರಿ ಭಗವಂತನ ಒಂದು ಸೇವೆ ಅಂತ ಈ ಜನ್ಮದಲ್ಲಿ ಸಿಕ್ಕಿದ ನಮ್ಮ ಭಾಗ್ಯ ಇದು. ಕ್ಲೀನಿಂಗ್ ಬರುವವರ ಸಂಖ್ಯೆ ಕಮ್ಮಿ ಇರಬಹುದು, ಆದ್ರೂ ನಾವು ಭಗವಂತನ ಸೇವೆ ಅಂತ ಮಾಡ್ತಿದ್ದೇವೆ. ಗಂಗಾಧರ ಅಂತ ಹೇಳಿ ಅವರು ಸತೀಶ್ ಇವರ ತಮ್ಮ ಇದ್ದಾರೆ. ಅವರು ಎಡೆ ಬಿಡದೆ ನೀವು ಯಾ ಒಂದು ನಾಲ್ಕು ಗಂಟೆ ಬಂದ್ರು ಸಹ ಇರ್ತಾರೆ, ಐದು ಗಂಟೆ ಸಹ ಬಂದಿರ್ತಾರೆ. ಈ ಪ್ಲಂಬಿನವರು ಸಹ ಹಾಗೆ. ಬಾಕಿ ಎಲ್ಲ ಕೆಲಸ ಸ್ವಲ್ಪ ಆರಾಮ ಇರ್ಬೋದು. ನಮ್ಮ ಕ್ಲೀನಿಂಗ್ ಇಲ್ಲದೆ ಇವತ್ತು ಕ್ಲೀನಿಂಗ್ ಆಗದಿದ್ರೆ ನಾಳೆ ಊಟದ ವ್ಯವಸ್ಥೆ ಇಲ್ಲ ಇಲ್ಲ ಅಂತ ಹೇಳಿ ಒಂದು ತಿಳಿ ನೀರು ಒಂದು ಟ್ಯಾಂಕ್ ತುಂಬಿದ್ರೆ ವಾಪಸ್ ರಿಟರ್ನ್ ಹೋಗುದು ಅಡಿಗೆ ಮಾಡುವಲ್ಲಿಗೆ ಅಂತ ವ್ಯವಸ್ಥೆಯಲ್ಲಿ ಇರುದು. ಅದನ್ನೆಲ್ಲ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಭಗವಂತ ಆ ಶಕ್ತಿಯನ್ನು ನಮಗೆ ಕೊಟ್ಟಿದ್ದಾನೆ. ದೇವರ ಆ ಶಕ್ತಿಯನ್ನು ಕೊಟ್ಟದ್ದು ಅದು ಅಪರೂಪ ಅಂತ ಹೇಳಿದ್ರೆ ಎರಡನೇ ಮೂಡಪದಲ್ಲಿ ನಾವಿದ್ದೇವೆ. ಭಗವಂತ ನಮ್ಮನ್ನು ಒಂದು ಆರೋಗ್ಯ ಕೊಟ್ಟು ಕಳಿಸ್ಲಿ ಅಂತ ನಮ್ಮ ಹತ್ರ ಒಂದು ನಾನು ಆ ಭಗವಂತನ ಹತ್ರ ಮಧುರು ಮಹಾಗಣಪತಿ ಹತ್ರ ಮತ್ತೆ ಕೇಳ್ತಾ ಇದ್ದೇನೆ. ಈ ಗಾಡಿಯಲ್ಲಿ ಮೂವರು ವಿನೀತ್, ಪ್ರದೀಪ್ ಮತ್ತು ಅಶ್ವಥ್ ಅಂತ ಮೂವರಿದ್ದಾರೆ. ಅವರು ಸಹ ಇವರ ತಮ್ಮ ಸತಿ ಸತೀಶ್ ಅವರೊಟ್ಟಿಗೆ ಸತತವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ನಿರಂತರವಾಗಿ ಗಾಡಿಯನ್ನ ಚಲಾಯಿಸಿಕೊಂಡು
ನಿರಂತರ ಅಂತ ಹೇಳಿದ್ರೆ ರಾತ್ರಿ ಹಗಲಂತಿಲ್ಲ ಇವರಿಗೆ. ಶಾಂತಿ ಬಸ್ನ ಡ್ರೈವರ್ ನಮ್ಮ ಗಣೇಶ್ ಅಂತ ಇದ್ದಾರೆ, ಓನರ್ ಅವರಂತ ಹೇಳಿದ್ರೆ ಕೋಟ್ಯಾಧಿಪತಿ. ಕೋಟ್ಯಾಧಿಪತಿ ಸಹ ಈ ಕ್ಲೀನಿಂಗ್ ಕೆಲಸದಲ್ಲಿ ಭಾಗ್ಯ ಆ ಭಾಗ್ಯ ಮಧುರ ಭಟ್ಟಜನ ಸೇವೆಗಂತೂ.
ಭಗವಂತನ ಕಾರ್ಯದಲ್ಲಿ
ಮಾಣಿಲ ಸ್ವಾಮಿ ಒಂದು ವಿಶೇಷ ಅಂತ ಹೇಳಿದ್ರೆ ನಮ್ಮನ್ನು ಕಂಡು ಈ ನೀವು ಯಾವ ಕೆಲಸದಲ್ಲಿ ಇದ್ದೀರಾ ಅಂತ ಕಂಡು ಬೆನ್ನು ತಟ್ಟಿ ಹೋಗಿದ ಸ್ವಾಮಿಯವರು. ಅವರಿಗೆ ನಾನು ಪ್ರತ್ಯೇಕ ಈ ಸಮಯದಲ್ಲಿ ಕೈ ಮುಗಿದು ಕೇಳ್ತೇನೆ, ಅಂತ ಸ್ವಾಮಿಯವರು ನಮ್ಮ ಸಮಾಜದಲ್ಲಿ ಇರ್ಬೇಕಂತ ಹೇಳಿ.
ಎಲ್ಲರೂ ಬರ್ತಾರೆ, ಬಂದು ನೀವು ಈ ಕೊಳಕು ನೀರಲ್ಲಿ ನೀವು ಈ ದುಡಿತೀರಲ್ಲ, ಇಂಥ ಕೆ- ಶಕ್ತಿವಂತ ಯುವಕರು ಸಿಕ್ಕುದಿಲ್ಲ, ಅಪರೂಪಕ್ಕೆ ಸಿಕ್ಕುದು. ಬೆನ್ನು ತಟ್ಟಿ ನಮ್ಗೆ ಒಂದು ಆಶೀರ್ವಚನ ಮಾಡಿದ್ದಾರೆ. ಅದು ನಮ್ಮ ಜೀವನದಲ್ಲಿ ಸಿಕ್ಕಿದ ಮಹಾಭಾಗ್ಯ. ನಾವು ಯಾವುದೇ ಇದನ್ನು ಜವಾಬ್ದಾರಿ ಹೊತ್ತು ಬಂದವರಲ್ಲ, ಸ್ವಯಂವಾಗಿ ಬಂದು ಇಲ್ಲಿ ಬಂದು ಸೇವೆ ಮಾಡ್ತಿದ್ದೇವೆ. ಇವರಾಗ್ಲಿ ಇವರು ಯಾವ ನಮ್ಗೆ ಯಾರು ಈಗ ಬಂದ ಮೇಲೆ ಇದನ್ನೆಲ್ಲ ಧರಿಸಿದೆ ಹೊರತು ನಾವು ಇದರ ಜವಾಬ್ದಾರಿ ತಗೊಂಡವರಲ್ಲ. ನಮಗೆ ಭಗವಂತ ಒಂದು ಆ- ಆರೋಗ್ಯ ಕೊಟ್ಟಿದ್ದಾನೆ. ಅದು ಈ ಜೀವ ಜೀವನದಲ್ಲಿ ಸಿಕ್ಕಿದ ಮಹಾಭಾಗ್ಯ ಈ ಮೂಡಪ್ಪ ಸೇವೆಯಲ್ಲಿ. ಅದನ್ನು ಸಂಪೂರ್ಣ ಇನ್ನೆರಡು ದಿವಸಗಳಿವೆ, ಸಂಪೂರ್ಣ ಅದನ್ನು ಮುಗಿಯುವವರೆಗೆ ಕ್ಲೀನಿಂಗ್ ವ್ಯವಸ್ಥೆಯಲ್ಲಿ ಭಾಗಿಯಾಗ್ತದೆ. ಮತ್ತೆ ಹೇಳಿದ್ರೆ ಇಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು ಎರಡು ಹೊತ್ತು ಇಲ್ಲಿ ಸಂದರ್ಶನ ಮಾಡ್ತಾರೆ. ಬಂದು ನಮ್ಮ ಹತ್ರ ಹೇಳ್ತಾರೆ, ನೀವು ಮಾಡುವ ಎಲ್ಲ ಕ- ಕೆಲಸವನ್ನು ಕರೆ ಚೆನ್ನಾಗಿ ಮಾಡ್ತಾ ಇದ್ದೀರಿ. ಮತ್ತೆ ಅವರ ಉಪದೇಶ ಸಹ ನೀಡಿ ಹೋಗ್ತಾರೆ, ಇದು ನಾವು ಬರುವಾಗ ಇದೆಲ್ಲ ಖಾಲಿ ಮಾಡಿ ಹೋಗ್ಬೇಕು. ಅದನ್ನೆಲ್ಲ ಅಚ್ಚುಕಟ್ಟಾಗಿ ಇಲ್ಲಿಯವರೆಗೆ ಮಾಡ್ತಾ ಇದ್ದೆ. ಅದೊಂದು ನಮ್ಮ ಜೀವನದಲ್ಲಿ ಸಿಕ್ಕಿದ ಮಹಾಭಾಗ್ಯ. ಮತ್ತೊಮ್ಮೆ ಹೇಳ್ತೇನೆ.
ഞങ്ങള് മറ്റേ വേസ്റ്റ് വാട്ടർ ഇത് ഷിഫ്റ്റ് ആക്കുന്നതിലാണുള്ളത്. അപ്പോൾ വേസ്റ്റ് വാട്ടർ എന്ന് പറഞ്ഞെങ്കിൽ ഇപ്പോൾ കഞ്ഞിവെള്ളം കഞ്ഞിവെള്ളമാണ് ഏറ്റവും സ്മെല്ല് വരുന്ന ഒരു സാധനം. അതിപ്പോ ഒരു ദിവസം അത് ഇവിടെ കെട്ടി നിന്നാൽ പിറ്റേ ദിവസം ഇവിടെ ഒരാൾക്കും അടുത്ത് പോരാൻ പറ്റില്ല, അത്രയും ഒരു സ്മെല്ല് വരുന്നതാണ്. അതുപോലെ നമ്മളെ പാത്രം കഴുകുന്നത്, കൈ കഴുകുന്ന വെള്ളങ്ങൾ, ഇതെല്ലാമാണ് ഇത് ഇവിടുന്ന് ഷിഫ്റ്റ് ആക്കുന്നുള്ളത്. ഒരു രണ്ട് കിലോമീറ്റർ അപ്പുറമുള്ള സ്ഥലത്തേക്ക് കൊണ്ടുപോയിട്ട് ഇതിനെ കളയുന്നതാണ്. അപ്പൊ ഇത് രണ്ടായിരത്തിന്റെ നാല് ടാങ്ക് ഒരു ലോറിയിൽ വെച്ചിട്ട് എട്ടായിരം ലിറ്റർ ഒരു ഇതടിക്കും. അപ്പൊ രണ്ട് ഓരോ വേസ്റ്റ് വാട്ടറിന്റെ കുഴിയിലും രണ്ട് രണ്ട് മോട്ടോർ വെച്ചിട്ട് അത് അതിന് ഏറ്റവും വലിയ സഹകരിക്കുന്നതാണ് നമ്മളെ പ്ലംബിങ്ങിന്റെ ടീം. അത് ഈ വെള്ളം എല്ലാ ടാങ്കിന്റെ ഇതിന്റെ അകത്തും വേസ്റ്റ് എന്ന് പറയുമ്പോൾ വെള്ളം മാത്രമല്ല, ഈ കഴുകുന്നതിന് പല ഇതും ആൾക്കാർ ഇടുന്നുണ്ട്. അപ്പൊ അത് ഈ മോട്ടറിന്റെ അകത്ത് കയറി കഴിഞ്ഞാല് മോട്ടർ ജാം ആവുന്നുണ്ട്, വെള്ളം എടുക്കുന്നില്ല. എടുക്കാണ്ടെടുക്കുമ്പോ ആ സ്പോട്ടിൽ ഇവര് വിളിച്ചാൽ ഇവര് ഒരു ടീമായിട്ട് തന്നെ ഉണ്ട്. അത് ടീം ഇവരെ എത്ര പറഞ്ഞാലും നമുക്ക് ഇതാക്കാൻ പറ്റില്ല. എന്ന് പറഞ്ഞാൽ വെള്ളത്തിന്റെ ടീം എന്ന് പറഞ്ഞാല് ഇപ്പൊ ഏകദേശം ഒരു ഒന്നൊന്നര മാസമായിട്ട് ഒരു ഒന്നൊന്നര മാസമായിട്ട് ഒരു ഒന്നൊന്നര മാസമായിട്ട് ഇവിടെ ഒരു രാത്രിയും പകലും ഇതാക്കിയിട്ടാണ് ഇത്രയും കാണുന്നത്. നിങ്ങള് ഉത്സവം, അവർക്കൊരു ഉത്സവം നേരത്തെ തുടങ്ങി, നമുക്കെല്ലാം തുടങ്ങിയത് ഇപ്പൊ ഒരാഴ്ച ആയിട്ടാണ്. ഇവർക്കെല്ലാം ഒരു ഒന്നര മാസം മുമ്പേ തുടങ്ങി. അതാണ് അതെ ഇപ്പൊ പറയുന്നുണ്ട് ആദ്യം ഒരാഴ്ച ഉണ്ട്. അത് പറയാൻ കാരണം എന്താ പറഞ്ഞെങ്കിൽ ഇതെല്ലാം അയച്ചെടുക്കണം, എല്ലാരും പോവും. ഈ സാധനം എല്ലാം ഇവിടുന്ന് ഒഴിവാക്കണല്ലേ, സാധനം എല്ലാം ഒഴിവാക്കണ്ടേ. ഇപ്പൊ നിങ്ങൾക്ക് നിങ്ങൾക്കറിയാം, അങ്ങനെ കഞ്ഞിവെള്ളം ഭൂമിയിലേക്ക് ഇളക്കി കഴിഞ്ഞാൽ നാറിയിട്ട് നിൽക്കാൻ പറ്റില്ല. ഇവര് അതിനുള്ള സംവിധാനമാക്കി തന്നെന്ന് പറഞ്ഞെങ്കിൽ ഡീസൽ ടാങ്ക്, പെട്രോൾ പമ്പിന് ഡീസൽ ടാങ്ക് കൊടുത്തിട്ട് അതിൻ്റെ അകത്തേക്കാണ് കഞ്ഞിവെള്ളം ഒഴുക്കി വിടുന്നത്. ആ ടാങ്കിന്റെ അകത്തേക്ക് മോട്ടോർ വെച്ചിട്ടാണ് ഇതിലേക്ക് കയറ്റി കയറ്റുന്നുള്ളത്. അപ്പൊ എത്രത്തോളം ഒരു എക്സ്പെർട്ട് എടുത്തിട്ടാണ് ഇവർ ഇതെല്ലാം സെറ്റ് ചെയ്തിട്ടുള്ളതെന്ന് പറഞ്ഞെങ്കിൽ അത്രയും ചെയ്തിട്ടുണ്ട്. ഇത്രയും എല്ലാം ഇത്രയും ദിവസം നല്ലൊരു ഇതായിട്ട് ഒരു സ്മെല്ല് വരാതെ നല്ല ഇത് ഇതാക്കുന്നുണ്ട്. അതിൽ ഇവര് ഒരു ടീമുണ്ട്, നൈറ്റ് നിൽക്കുന്ന ഒരു ടീമുണ്ട്. അവര് ഈ ബാബുണ്ട് ഇവരൊക്കെ ഞങ്ങള് വാസുണ്ടൊക്കെ ഫുൾ സപ്പോർട്ടായിട്ട് രാത്രിയും അവരൊന്നിച്ച് ഇതാക്കുന്നുണ്ട്. ഇത് ഈ ഒരു ಜ- ಸೇವೆ ಜಯ കിട്ടിയത് നമുക്ക് നമ്മളെ ഈ ജന്മത്തിൽ കിട്ടുന്ന ഒരു ഭാഗ്യമായിട്ടാണ് നമ്മ ഞാൻ കാണുന്നത്. എൻ്റെ ഒരു ഇത് എന്ന് പറഞ്ഞെങ്കിൽ എന്നെ ഒരു ജന്മ ഈ ഇതിൽ നമുക്ക് നമ്മളെ ഈ ജന്മത്തിൽ എന്നെ ഒരു മൂടപ്പ സേവ കാണാനുള്ള ഒരു യോഗഭാഗ്യം ഉണ്ടാവുമെന്ന് തോന്നില്ല. ഉണ്ടെങ്കിൽ അത് മഹാഭാഗ്യമാണ്. കഴിഞ്ഞതില് കഴിഞ്ഞ മൂടപ്പ സേവ ഉണ്ടാകുമ്പോ നമ്മ വന്നിട്ട് തൊഴുതിട്ട് പോയതാണ്. ഇതിൽ നമുക്കൊരു അതിന്റെ ഒരു സേവ ചെയ്യാനുള്ള ഒരു ഭാഗ്യം കിട്ടും.
ಬ್ರಹ್ಮಕಲಶ ಮತ್ತು ಮೂಡಪ್ಪ ಸೇವೆಯಲ್ಲಿ ಇಂಥ ಒಂದು ಪುಣ್ಯದ ಕೆಲಸವನ್ನ ಮಾಡ್ತಾ ಇದ್ದೀರಿ. ಈ ಕೆಲಸಕ್ಕೆ ಜನ ಸಿಗುದೇ ಕಮ್ಮಿ ಅಂತ ಸಂದರ್ಭದಲ್ಲಿ ಇಂಥ ಒಂದು ಸ್ವಚ್ಛತೆಯ ಕಾರ್ಯವನ್ನ ನಡೆಸಿ ಇಡೀ ದೇವಾಲಯದ ಪರಿಸರವನ್ನ ಕ್ಲೀನ್ ಆಗಿ ಇಟ್ಕೊಳ್ಳಿಕ್ಕೆ ಹಾಗೂ ಬಂದ ಭಕ್ತಾದಿಗಳಿಗೆ ಕೂಡ ಯಾವುದೇ ಒಂದು ತೊಂದರೆ ಉಂಟಾಗದಂತಹ ಒಂದು ಪುಣ್ಯ ಕಾರ್ಯ ಮಾಡ್ತಾ ಇದ್ದೀರಿ. ನಮ್ಮ ಜೊತೆ ಮಾತಾಡಿದ್ದಕ್ಕೆ ನಮ್ಮ ಪರವಾಗಿ, ನಮ್ಮ ಚಾನೆಲ್ನ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಆ ಭಗವಂತ ನಿಮಗೆ ಆಯುರ ಆರೋಗ್ಯವನ್ನ ಕೊಟ್ಟು ಕಾಪಾಡಲಿ ಅಂತ ನಮ್ಮ ಆಶೆ.
ಹೌದು, ತುಂಬಾ ಸಂತೋಷ ನೀವು ಬಂದು ನಮ್ಮನ್ನು ನಮ್ಗೆ ಪ- ನಾವು ಇದು ಯಾವುದಕ್ಕೆ ಪ್ರಚಾರಕ್ಕೆ ಬೇಕಾಗಿ ಈ ಕೆಲಸ ಮಾಡಿಲ್ಲ. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಒಂದು ಸ್ವಚ್ಛತಾ ಕಾರ್ಯಕ್ರಮ ತೊಡಗಿದೆಲ್ಲ, ಅವರಿಗೆ ಈ ನಮ್ಮ ಈ ಸೇವೆಯನ್ನು ಸಮರ್ಪಿಸ್ತೇವೆ. ಯಾಕಂತ ಹೇಳಿದ್ರೆ ಭಾರತದ ಸ್ವಚ್ಛತೆಯಲ್ಲಿ ಒಂದು ನಮ್ ಒಂದನೇ ನಂಬರ್ ಆಗ್ಬೇಕಂತ ಅವರ ಒಂದು ಕನಸು ನನಸು ಮಾಡಿದ್ದಕ್ಕೆ ಅಂತ ಇಷ್ಟು ಮಹಾ ದೊಡ್ಡ ಕಾರ್ಯ ಇದು, ಸಣ್ಣ ಅಲ್ಲ. ಆ, ಇದು ಯು ಪಿಯಲ್ಲಿ ನಡೆದ ಕುಂಭಮೇಳದಾಗೆ ಕೇರಳದಲ್ಲಿ ನಡೆಯುವ ಕುಂಭಮೇಳ ಅಂತ ನಮ್ಮ ಒಂದು ಅನಿಸಿಕೆ. ಆ ಅನಿಸಿಕೆಯ ಪ್ರಕಾರ ಇಲ್ಲಿ ಒಂದು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದೆ ಅಂತ ಹೇಳಿದ್ರೆ ಅದೊಂದು ಮಹಾಭಾಗ್ಯ. ಮೋದಿಯವರ ಒಂದು ಕನಸು ನನಸಾಗ್ಬೇಕಂತ ನಮ್ಮ ಒಂದು ಎಲ್ಲರ ಆಸೆ. ಆ ಆಸೆಯ ಒಟ್ಟಿಗೆ ನಾವೆಲ್ಲರೂ ಒ- ಒಗ್ಗಟ್ಟಾಗಿ ಈ ಕೆಲಸವನ್ನು ಮಾಡಿದ್ದೇವೆ. ಆ ಮೋದಿಯವರಿಗೆ ಈ ಸು- ಶುಭ ಸಂದರ್ಭದಲ್ಲಿ ನಾನು ಅವರನ್ನು ಮತ್ತೊಮ್ಮೆ ಅವರು ನಮಗೆ ಕೊಟ್ಟ ಈ ಚಾಲನೆಯನ್ನು ನಾವು ಮಾಡ್ತಾ ಇದ್ದೇವೆ ಎಂಬ ಸ- ಸಂತೋಷದಿಂದ ನಿಮ್ಮಲ್ಲಿ ತಿಳಿಯಪಡಿಸ್ತೇನೆ. ನೀವು ನಮ್ಮ ಮುಂದೆ ಬಂದಿದ್ದೀರಿ ಈ ಕಾರ್ಯವನ್ನು ಊರಿನವರಿಗೆ ಪ್ರಚಾರ ಮಾಡಲು. ಅದಕ್ಕೂ ನಿಮಗೆ ಒಂದು ನಮ್ಮ ಪರ ತಂಡದ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ.
Thank you sir.